ಅಮ್ಮ, ನಿಂಗೆ ಗೊತ್ತಾ ಈ ಬಾಳೆಹಣ್ಣೆಲ್ಲ ಎಷ್ಟು ಹಣ್ಣಾಗುಂಟು, ಯಾರು ಮನೇಲಿ ತಿಂತಾನೇ ಇಲ್ಲ.
ಹಣ್ಣಾಗಿರೋ ಬಾಳೆಹಣ್ಣು ಅಂತ ಎಸೆಯಕ್ಕೆ ಹೊರಟಿದೆಯಲ್ಲ, ಇದ್ರಲ್ಲೂ ಒಳ್ಳೆ ರುಚಿ ರುಚಿಯಾಗಿರೋ ಸ್ನ್ಯಾಕ್ಸ್ ಮಾಡಬಹುದು. ನೀನು ಪಾಪ್ಕಾರ್ನ್ ತಿಂತಾ ಇರು.
ಆಯ್ತು.
ಈ ಪಾಪ್ಕಾರ್ನ್ ತಿಂದು ಮುಗಿಸೋಷ್ಟೊತ್ತಿಗೆ ನಾನು ಈ ಮಳೆಗೆ ಒಳ್ಳೆ ಬಿಸಿ ಬಿಸಿಯಾಗಿರೋ ಒಳ್ಳೆ ತಿಂಡಿ ಮಾಡ್ಕೊಡ್ತೀನಿ, ತಗೋ. ಬಾಳೆಹಣ್ಣನ್ನು ಉಪಯೋಗಿಸ್ಕೊಂಡು ಕೂಡ ಒಳ್ಳೆ ಸ್ನ್ಯಾಕ್ಸ್ ಮಾಡ್ಬೋದು, ಅದನ್ನು ತುಂಬಾನೇ ರುಚಿಯಾಗಿ. Welcome back to my YouTube channel. ಮಳೆ ಬರ್ತಿದ್ರೆ ಏನಾದರೂ ಬಿಸಿ ಬಿಸಿಯಾಗಿ ತಿಂತಾನೆ ಇರೋಣ ಅನ್ಸುತ್ತೆ, ಹಾಗೆ ಸ್ನ್ಯಾಕ್ಸ್ ಏನಾದರೂ ಮಾಡ್ತಾ ಇರ್ಬೇಕು ಅನ್ಸುತ್ತೆ. ಏನು ಮಾಡೋದು ಮನೆ ಒಳಗಡೆನೆ ಕುತ್ಕೊಂಡು ಅಂತ ಯೋಚನೆ ಮಾಡ್ತಿದ್ದೀರಾ? ಮನೆಯಲ್ಲಿ ತುಂಬ ಹಣ್ಣಾಗಿರೋ ಬಾಳೆಹಣ್ಣಿದೆಯಾ? ಆ ಹಣ್ಣನ್ನು ನೀವು ಎಸಿಬೇಡಿ. ಹಾಗಂತ ಹಸುಗೆ ಯಾವಾಗಲೂ ಹಾಕಬೇಡಿ ಅಂತ ಅಲ್ಲ, ಕೆಲವೊಮ್ಮೆ ಈ ಥರ ಸ್ನ್ಯಾಕ್ಸ್ ಕೂಡ ಮಳೇಲಿ ಮಕ್ಕಳಿಗೆ ಮಾಡಿಕೊಡಿ. ಬೇಸಿಗೆಲೂ ಮಾಡ್ಕೊಡ್ಬೋದು, ಬಟ್ ತುಂಬಾ ರುಚಿಯಾಗಿರುತ್ತೆ. ಒಂದ್ಸತಿ ನೀವ್ಯಾಕೆ ಟ್ರೈ ಮಾಡಬಾರ್ದಲ್ಲ, ಮಾಡಿ. ಖಂಡಿತವಾಗ್ಲೂ ಹಣ್ಣಾಗಿರೋ ಬಾಳೆಹಣ್ಣನ್ನು ಈ ಥರ ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಸಿಪ್ಪೆ ತೆಗೆದು ಕ್ಲೀನಾಗಿ ಈ ಥರ ತೆಗೆದ್ಬಿಟ್ಟು ಹಾಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ. ಮಕ್ಕಳು ಮತ್ತೆ ಮಾಡಿಕೊಡು ಅಂತ ಕೇಳೇ ಕೇಳ್ತಾರೆ. ಹಾಗೆ ಇದನ್ನು ತುಂಬ ದಿನ 2 to 3 days ಕೂಡ ಇಟ್ಕೊಂಡು ತಿನ್ಬೋದು, ಹಾಳಾಗೋದಿಲ್ಲ. ನಾನು ಇದನ್ನು ಮಾಡೋದಕ್ಕೆ ಮೈದಾ ತೊಗೊಂಡಿದ್ದೀನಿ. ನಿಮ್ಗೇನಾದರೂ ಇದಕ್ಕೆ ಕಲರ್ ಬೇಕು ಅಂದರೆ ಕಲರ್ ಪೌಡರ್ನ ಒಂದು ಚಿಟಿಕೆಯಷ್ಟು ಆ್ಯಡ್ ಮಾಡಿ. ಹಾಗೆ ನಾನು ಇವತ್ತು ಬೆಲ್ಲನ ಉಪಯೋಗಿಸ್ತಾ ಇದ್ದೀನಿ. ಸಕ್ಕರೆ ಕೂಡ ಹಾಕೋಬಹುದು, ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ರುಚಿ ಜಾಸ್ತಿನೇ. ಬೆಲ್ಲವನ್ನು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಅದು ಫುಲ್ ಗ್ರೈಂಡ್ ಆಗೋದಿಲ್ಲ, ನೈಸ್ ಆಗೋದಿಲ್ಲ. ಹಾಗಾಗಿ ಹಾಗೆ 1 ಅಥವಾ 2 ನಾವೆಷ್ಟು ಬಾಳೆಹಣ್ಣು ತೊಗೊಂಡಿದ್ವೋ ಆ ಪ್ರಮಾಣ ನೋಡಿಕೊಂಡು ಏಲಕ್ಕಿಯನ್ನು ಸೇರಿಸ್ಕೊಳ್ಳೋಣ. ಮೂರನ್ನು ಸೇರಿಸ್ಕೊಂಡು ನೈಸಾಗಿ ಗ್ರೈಂಡ್ ಮಾಡೋಣ. ನಂತರ ನಾವು ಮೈದಾ ಹಿಟ್ಟು ಏನು ತೊಗೊಂಡಿದ್ವೋ ಅದಕ್ಕೆ ಈ ಪೇಸ್ಟನ್ನು ಹಾಕೋಣ. ಅಂದರೆ ಈ ಬ್ಯಾಟಲ್ಲಿ ಏನು ರೆಡಿ ಮಾಡ್ಕೊಂಡ್ವೋ ಹಿಟ್ಟನ್ನು ಅದನ್ನು ಸೇರಿಸ್ಕೊಳ್ಳೋಣ. ಕಾಯಿ ತುರಿ ಹಾಕೊಂಡ್ರಂತೂ ಇನ್ನೂ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಕೂಡ ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಆಗುತ್ತೆ. ಚೆನ್ನಾಗಿ ಮೈದಾ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಹಾಗೆ ಸ್ವೀಟು, ಬರೀ ಸ್ವೀಟ್ ಹಾಕ್ಕೊಂಡು ತಿನ್ನೋದ್ರಿಂದ ಮುಖಕ್ಕೆ ಹೊಡೆದಾಗುತ್ತೆ. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ, ತಿನ್ನೋದಕ್ಕೆ ರುಚಿ ಕೊಡುತ್ತೆ. ಇದನ್ನೆಲ್ಲ ಸೇರಿಸ್ಕೊಂಡು ನಂತರ ಕಾಯಿಸ್ಕೊಂಡಿರೋ ತುಪ್ಪನ ಹಾಕ್ಕೊಳ್ಳಿ. ಮೆಲ್ಟ್ ಮಾಡಿಕೊಂಡು ತುಪ್ಪವನ್ನು ಇದಕ್ಕೆ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡೋಣ.
ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡ್ತಾ ಇದ್ರೇ ಆ ಏಲಕ್ಕಿ ಹಾಗೆ ಬೆಲ್ಲದ್ದು ಫ್ಲೇವರು ಅಷ್ಟು ಚೆನ್ನಾಗಿ ಅನ್ನಿಸ್ತಿದೆ, ಗಮ್ ಅಂತಿರುತ್ತೆ. ಒಂದು ಕಡಾಯಿಗೆ ಎಣ್ಣೆ ಹಾಕೊಂಡು ಕಡಾಯಿ ಕಾಯೋದಕ್ಕೆ ಬಿಡೋಣ. ಅಷ್ಟರಲ್ಲಿ ಸ್ವಲ್ಪ ಹಿಟ್ಟು ಕೂಡ ನೆನೆಯುತ್ತೆ. ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಳಿ, ಸಿಮ್ಮಲ್ಲಿ ಇಟ್ಕೊಂಡೇ ಕಾಯಿಸ್ಕೊಳ್ಳಿ. ನಂತರ ನಾವೇನು ರೆಡಿ ಮಾಡ್ಕೊಂಡಿದ್ವೋ ಅದನ್ನು ಎಣ್ಣೆಗೆ ಬಿಡೋಣ ಹಿಟ್ಟನ್ನು. ಹಾಗೆ ನಾವು ಇದನ್ನು ಪಡ್ಡು ಥರನೂ ಮಾಡ್ಕೋಬಹುದು. ಅದು ಕೂಡ ತುಂಬ ದಿನ ಇಟ್ಕೊಂಡು ತಿನ್ನಬಹುದು. ಆದರೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತದು. ಟೀಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿಯನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಮಾಡಿಕೊಡಿ. ಈವ್ನಿಂಗ್ ಟೈಮು ಸ್ನ್ಯಾಕ್ಸ್ ಕೇಳ್ತಾರಲ್ಲ, ಆವಾಗ ಈ ಥರ ಒಂದೊಂದು ಸತಿ ಮಾಡಿಕೊಡ್ಬಹುದು. ಹಾಕಿ ಸ್ವಲ್ಪ ಹೊತ್ತು ನಂತರ ಈ ಥರ ತಿರುಗ್ಸೋಣ. ತಕ್ಷಣ ತಿರುಗಿಸಿದ್ರೆ ಅದು ಅಂಟ್ಕೊಬಿಟ್ಟಿರುತ್ತೆ ತವಕ್ಕೆ. ಹಾಗಾಗಿ ಸ್ವಲ್ಪ ಬೆಂದ ನಂತರ ತಿರುಗಿಸ್ಕೊಳ್ಳೋಣ. ಯಾವತ್ತೂ ಅಷ್ಟೇ ಏನೇ ತಿಂಡಿ ಆಗಲಿ ಅಡುಗೆ ಮಾಡ್ಕೊಳ್ಳುವಾಗ ಆದಷ್ಟು ಸಿಮ್ಮಲ್ಲಿ ಇಟ್ಕೊಳ್ಳೋದ್ರಿಂದ ಸೀದ್ ಹೋಗೋದಿಲ್ಲ, ಹಾಗೆ ಚೆನ್ನಾಗಿ ಬೇಯುತ್ತೆ ಒಳಗಡೆ ಕೂಡ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಆಗ್ತಾ ಇದೆ. ನಿಧಾನ ಆದರೂ ಪರವಾಗಿಲ್ಲ, ಸಿಮ್ಮಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಒಳಗಡೆ ಕೂಡ ಸ್ಟಫಿಂಗ್ ಎಲ್ಲ ಕ್ಲೀನಾಗಿ ಬೇಯುತ್ತೆ. ಇಲ್ಲ ಅಂದರೆ ಹಸಿ ಹಸಿ ಇರುತ್ತೆ. ಆ ಕಾರಣದಿಂದ ಸಿಮ್ಮಲ್ಲೇ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ವಾಚ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನೋಡಿ, ಗೋಲಿ ಬಜ್ಜಿ ರೆಡಿ ಆಯಿತು ಬಾಳೆಹಣ್ಣಿಂದು. ಇದರಲ್ಲಿ ನಾವು ಖಾರ ಕೂಡ ಮಾಡ್ಕೋಬಹುದು, ಈರುಳ್ಳಿ ಎಲ್ಲ ಹಾಕಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನನ್ನ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ನೆಲ್ಲ ನೋಡ್ತಿದ್ದೀರಾ, ನಿಮ್ಮೆಲ್ಲರಿಗೂ thank you so much. ಇನ್ನಷ್ಟು ನನ್ನ ವೀಡಿಯೋಸ್ನ ನೋಡಿ, ಹಾಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ತುಂಬಾ ಈಸಿ ಹಾಗೆ ತುಂಬಾ ಟೇಸ್ಟಿ ರೆಸಿಪಿ ಅಂತಲೇ ಹೇಳ್ಬೋದು ಬಾಳೆಹಣ್ಣಿನ ಗೋಲಿ ಬಜ್ಜಿ. ನೋಡಿ, ಒಳಗಡೆ ಯಾವ ಥರ ಬಂದಿದೆ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ವಾವ್, ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thanks for watching.